ರೈತಾಪಿ ವರ್ಗ ಮತ್ತು ಯುವ ಜನತೆಗೆ ಭಾರತೀಯ ಕಿಸಾನ್ ಸಂಘದಿಂದ ಹೊಸ ವರ್ಷದ ಶುಭಾಶಯಗಳನ್ನು ಬಯಸ್ತಾ, ಯುವ ಜನತೆ ಇವತ್ತು ನಡೆಯುತ್ತಿರುವ ದಿಕ್ಕನ್ನು ನೋಡಿದ್ರೆ ಎಲ್ಲೋ ಒಂದು ಕಡೆ ಭಯದ ವಾತಾವರಣ ಗೋಚರ ಆಗ್ತದೆ. ಯಾಕಂತ ಹೇಳಿದ್ರೆ ಅವರು ಆಚಾರ ವಿಚಾರಗಳು, ನಿಜವಾಗಲೂ ಅವರ ಜೀವನದ ವಿಧಾನಗಳು ನೋಡ್ತಾ ಇದ್ದರೆ ತುಂಬ ಭಯ ಆಗ್ತದೆ. ಯಾಕಂತ ಹೇಳಿದರೆ ಭಾರತೀಯ ಸಂಸ್ಕೃತಿಯಲ್ಲಿ ಯುವ ಜನತೆಗೆ ಒಳ್ಳೆ ದೊಡ್ಡ ಮಹತ್ವವಿದೆ. ಅವರ ಆಹಾರ ವಿಧಾನಗಳು, ಅವರ ನಡೆ ನುಡಿ ವಿಚಾರಗಳು, ಅವರ ಜೀವನದ ವಿಧಾನ ಇವತ್ತು ತುಂಬ ಮಾರಕ ಆಗಿದೆ. ಆದ್ದರಿಂದ ನಮ್ಮ ಒಂದು ಸಂಸ್ಕೃತಿ, ನಮ್ಮ ಒಂದು ಪರಂಪರೆ, ನಮ್ಮ ಒಂದು ಭವ್ಯ ಭಾರತದ ನಿರ್ಮಾಣ ನಿಮ್ಮ ಕೈಯಲ್ಲಿದೆ. ಆದ್ದರಿಂದ ನಿಮ್ಮ ಭವಿಷ್ಯತ್ತುಗಳು ಒಳ್ಳೆಯ ದಿಕ್ಕಲ್ಲಿ ಸಾಗಬೇಕು. ಮುಂದಿನ ದಿನಗಳಲ್ಲಾದರೂ ಕೂಡ ನಿಮ್ಮ ಭವಿಷ್ಯತ್ತನ್ನು ಒಳ್ಳೆಯ ರೂಪಿಸಿಕೊಂಡು ನೀವು ಒಳ್ಳೆಯ ಪ್ರಜೆಗಳಾಗಿ ಈ ದೇಶದ ಆಸ್ತಿ ಆಗಬೇಕಂತ ನಾನು ಈ ಸುಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ. ಜೊತೆಗೆ ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಇತ್ತೀಚೆಗೆ ಬೈಕ್ ವೀಲಿಂಗ್ ರ್ಯಾಲಿಗಳು ಹೋಗ್ತಕ್ಕಂಥದ್ದು ಮತ್ತು ಈ ದುಶ್ಚಟಗಳಿಗೆ ಈಡಾಗ್ತಾ ಇರ್ತಕ್ಕಂಥದ್ದು ತುಂಬ ನೋವಿನ ಸಂಗತಿ. ನೀವು ನಿಮ್ಮ ಜೀವನಗಳನ್ನು ಇಲ್ಲಿಗೆ ಮುಕ್ತಾಯಗೊಳ್ಳಬಾರದು. ನಿಮ್ಮ ಜೀವನ ತುಂಬ ಬೃಹತ್ ಮಟ್ಟದಲ್ಲಿ ಬೆಳೀಬೇಕು ನೀವು ಅನ್ನೋದಾದರೆ ನೀವು ನಿಮ್ಮ ಜೀವನದಲ್ಲಿ ಕೆಲವೊಂದು ಮೌಲ್ಯಗಳನ್ನು ಕಾಪಾಡ್ಕೋಬೇಕು, ಜೀವನದ ವಿಧಾನಗಳನ್ನು ಬದಲಾಯಿಸ್ಕೋಬೇಕು. ಆಗ ಮಾತ್ರ ನೀವು ಈ ಭವ್ಯ ಭಾರತದ ಪ್ರಜೆಗಳಾಗಿ ಏನೋ ನಿರ್ಮಾಣ ಆಗೋದಕ್ಕೆ ಸಾಧ್ಯ ಇದೆ. ವ್ಯಕ್ತಿ ನಿರ್ಮಾಣವಾಗದೆ ದೇಶದ ನಿರ್ಮಾಣ ಸಾಧ್ಯವಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.